ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ರಾಜ್ಯದಲ್ಲಿ ಮಳೆ ಅಧಿಕವಾಗಿ ಸುರಿಯುತ್ತಿದೆ ಮತ್ತು ಮೆಣಸಿನಕಾಯಿ ರೈತರು ಈಗಾಗಲೇ ಮೆಣಸಿನಕಾಯಿ ಸಸಿಯನ್ನು ಹೊಲಗಳಲ್ಲಿ ಹಚ್ಚಿದ್ದಾರೆ. ಮೆಣಸಿನಕಾಯಿ ಸಸಿ ಹಚ್ಚಿದಾಗಿನಿಂದ ಕೂಡ ಮಳೆ ಬರುವುದು ನಾವು ನೋಡ್ತಾ ಇದ್ದೀವಿ. ಮಳೆ ಬಿಟ್ಟು ಬಿಡದೆ ಬರುತ್ತಿರುವುದರಿಂದ ಸಸಿ ಹಚ್ಚಿದ ಹೊಲಗಳಲ್ಲಿ ತೇವಾಂಶ ಹೆಚ್ಚಾಗಿ ಸಸಿ ಸಾಯುವ ಸಾಧ್ಯತೆ ಹೆಚ್ಚಾಗಿದೆ ಮತ್ತು ಸಣ್ಣ ಪ್ರಮಾಣದ ಹಸಿರು ದೋಮ ಮತ್ತು ಮಿಡತೆಗಳ ಕಾಟ ಕೂಡ ಕಂಡುಬಂದಿದೆ. ಮಳೆ ಹೆಚ್ಚಾಗಿ ಕಾಂಡ ಕೊಳೆ ಮತ್ತು ಬೇರು ಕೊಳೆಯಿಂದ ಮೆಣಸಿನಕಾಯಿ ಸಸಿಯನ್ನು ಕಾಪಾಡಿಕೊಳ್ಳುವ ಉತ್ತಮವಾದ ಔಷಧಿಗಳ ಕಾಂಬಿನೇಷನ್ ಯಾವುದಂತ ತಿಳಿದುಕೊಂಡು ಬಿಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಮಳೆಯಿಂದ ಹೆಚ್ಚಾಗುವ ತೇವಾಂಶದಿಂದ ಸಸಿಗೆ ಕಾಂಡ ಕೊಳೆ ಮತ್ತು ಬೇರು ಕೊಳೆ ಬರುತ್ತದೆ. ಇದರ ನಿವಾರಣೆಗೆ ಮತ್ತು ನಮ್ಮ ಕಾಂಬಿನೇಷನ್ನಲ್ಲಿ ಮೊದಲನೇ ಔಷಧ ಬಂದು copper oxychloride ಎನ್ನುವ ಔಷಧವನ್ನು ಬಳಸಬೇಕು. ಇದು ಒಂದು contactfungicide. ಇದನ್ನು ಬಳಸುವುದರಿಂದ ಕಾಂಡ ಮತ್ತು ಬೇರು ಕೊಳೆಗೆ ಕಾರಣವಾದ ಶಿಲೀಂಧ್ರವನ್ನು ನಾಶ ಮಾಡುತ್ತದೆ. ಇದು ಮಾರುಕಟ್ಟೆಯಲ್ಲಿ bluecopper ಮತ್ತು blitax ಎಂಬ ಹೆಸರಿನಲ್ಲಿ ಸಿಗುತ್ತದೆ. ಇದನ್ನು ಎಕರೆಗೆ 500 ಗ್ರಾಂ ಬಳಸಬೇಕು. ಮತ್ತೊಂದು ಔಷಧ ಮ್ಯಾಂಕೋಜೆಬ್ ಮತ್ತು ಮೆಟಲಾಕ್ಸೈಲ್ ಕಾಂಬಿನೇಷನ್ನಲ್ಲಿರುವ redamil gold. ಇದು ಒಂದು ಬ್ರಾಡ್ ಸ್ಪೆಕ್ಟ್ರಮ್ systemicfungicide. ಇದು ಕೂಡ ಕಾಂಡ ಮತ್ತು ಬೇರು ಕೊಳೆಯನ್ನು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಈ copper oxychloride ಅಥವಾ redamil gold ಯಾವುದಾದರೂ ಒಂದನ್ನು ಬಳಸಬೇಕು. ನಮ್ಮ ಕಾಂಬಿನೇಷನ್ನಲ್ಲಿ ಮತ್ತೊಂದು ಔಷಧ ಬಂದು UPL ಅವರ ಪೋಸ್ಕಿಲ್. ಇದರೊಳಗೆ monocrotopos 36% SL ಎಂಬ ಕೆಮಿಕಲ್ ಇರುತ್ತದೆ. ಇದು contactfungicide ಆಗಿರುತ್ತದೆ. ಇದು ಹಸಿರು ದೋಮ, ಮಿಡತೆಗಳ ಹಾವಳಿಯನ್ನು ಉತ್ತಮವಾಗಿ ಕಂಟ್ರೋಲ್ ಮಾಡುತ್ತದೆ. ಇದನ್ನು ಎಕರೆಗೆ ಅರ್ಧ ಲೀಟರ್ ಬಳಸಬೇಕು. ಇದನ್ನು copper oxychloride ಅಥವಾ redamil gold ಯಾವುದಾದರೂ ಒಂದರ ಜೊತೆಯಲ್ಲಿ ಕಾಂಬಿನೇಷನ್ ಆಗಿ ಬಳಸಬೇಕು. ಪೋಸ್ಕಿಲ್ ಇಲ್ಲವಾದಲ್ಲಿ ಕೋರಬನ್ನನ್ನು ಕೂಡ ಇವುಗಳ ಜೊತೆಯಲ್ಲಿ ಕಾಂಬಿನೇಷನ್ ಆಗಿ ಬಳಸಬಹುದು. ಧನ್ಯವಾದಗಳು.